Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜೀವನದಲ್ಲಿ ಸೋಲು ಅನ್ನೋದು ಅಂತ್ಯವಲ್ಲ, ಬದಲಿಗೆ ಹೊಸ ಆರಂಭಕ್ಕೆ ನಾಂದಿ ಎಂಬ ಮಾತಿದೆ. ನ್ಯೂಯಾರ್ಕ್ನ ಮೈಕ್ ಮತ್ತು ಕಾಸ್ ಲೆಜೆರೋ ದಂಪತಿಯ ಕಥೆಯೇ ಇದಕ್ಕೊಂದು ಅದ್ಭುತ ಉದಾಹರಣೆ. 2000ನೇ ಇಸ್ವಿಯಲ್ಲಿ ತಮ್ಮ ಸ್ಟಾರ್ಟ್ಅಪ್ ವಿಫಲವಾದಾಗ ತಮ್ಮ ಬಳಿ ಇದ್ದ ಸಂಪೂರ್ಣ ಉಳಿತಾಯದ ಹಣ 21 ಲಕ್ಷ ರೂಪಾಯಿಗಳನ್ನು ಕಳೆದುಕೊಂಡ ಇವರು ಕಂಗಾಲಾಗಿದ್ರು. ಇಂದು ಇದೇ ಜೋಡಿ ಕೇವಲ 6 ವರ್ಷಗಳ ಪರಿಶ್ರಮದಿಂದ ಅದೇ ಕಂಪನಿಯನ್ನ ಬರೋಬ್ಬರಿ 209 ಕೋಟಿ ರೂಪಾಯಿಗೆ ಮಾರಾಟ ಮಾಡಿ ಜಗತ್ತೇ ಬೆರಗಾಗುವಂತೆ ಮಾಡಿದ್ದಾರೆ. ಮದುವೆಯಾದ ಹೊಸತರಲ್ಲಿ ಮೈಕ್ ಮತ್ತು ಕಾಸ್ ದಂಪತಿ golf.com ಎಂಬ ಗಾಲ್ಫ್ ಸ್ಕೋರ್ ಟ್ರ್ಯಾಕಿಂಗ್ ಸ್ಟಾರ್ಟ್ಅಪ್ ಅನ್ನ ಆರಂಭಿಸಿದ್ರು. ಅದನ್ನ ಚಿಪ್ಶಾಟ್ ಎಂಬ ವೇಗವಾಗಿ ಬೆಳೀತಾ ಇದ್ದ ಕಂಪನಿಗೆ ಮಾರಾಟ ಮಾಡಿದ್ರು. ಆದರೆ ವಿಧಿಯಾಟ ಬೇರೆಯೇ ಇತ್ತು. ಚಿಪ್ಶಾಟ್ ಕಂಪನಿಗೆ ಬರಬೇಕಿದ್ದ ಹೂಡಿಕೆ ನಿಂತು ಹೋಗಿ ಅದು ದಿವಾಳಿಯಾಯಿತು. ಅದರೊಂದಿಗೆ golf.com ಕೂಡ ಮುಳುಗಿ ಹೋಯಿತು. ಈ ದುರಂತದಿಂದ ಲೆಜೆರೋ ದಂಪತಿ ತಮ್ಮ ಉಳಿತಾಯವನ್ನ ಮಾತ್ರವಲ್ಲದೆ ತಮ್ಮನ್ನ ನಂಬಿ ಹೂಡಿಕೆ ಮಾಡಿದ್ದ ಸ್ನೇಹಿತರು ಮತ್ತು ಕುಟುಂಬದವರ ಹಣವನ್ನು ಕಳೆದುಕೊಂಡಿದ್ರು. ಆಗ ನೌಕರರಿಗೆ ಸಂಬಳ ಕೊಡಲು ಸಾಧ್ಯವಾಗದ ಸ್ಥಿತಿ ನಮ್ಮದಾಗಿತ್ತು ಅಂತ ಮೈಕ್ ಆ ದಿನಗಳನ್ನ ನೆನೀತಾರೆ. ನಮ್ಮ ಹಣ ಕಳೆದು ಹೋಯಿತು ಅಂತ ಜನರಿಗೆ ಹೇಳೋದು ಅತ್ಯಂತ ನೋವಿನ ಸಂಗತಿಯಾಗಿತ್ತು ಅಂತಾರೆ ಕಾಸ್. ಆದರೆ ಈ ಸೋಲನ್ನ ಒಪ್ಪಿಕೊಳ್ಳಲು ಕಾಸ್ ಮಾತ್ರ ಸಿದ್ಧವಿರಲಿಲ್ಲ. ನನಗೆ ಈ ಸೋಲನ್ನ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ, ಮತ್ತೆ ಪ್ರಯತ್ನಿಸಿ ಹೊಸದಾಗಿ ಆರಂಭಿಸಬೇಕು ಅಂತ ತಕ್ಷಣವೇ ನಿರ್ಧರಿಸಿದೆ ಅಂತಾರೆ. ಕೇವಲ 3 ತಿಂಗಳೊಳಗೆ ದಂಪತಿ ಹೊಸದಾಗಿ ಹಣವನ್ನ ಸಂಗ್ರಹಿಸಿ ಸುಮಾರು 4.5 ಕೋಟಿ ರೂಪಾಯಿ ನೀಡಿ ತಮ್ಮದೇ ಕಂಪನಿಯನ್ನ ಮರಳಿ ಖರೀದಿಸುತ್ತಾರೆ. ಮುಂದಿನ 2 ವರ್ಷಗಳು ಅವರ ಪಾಲಿಗೆ ಅತ್ಯಂತ ಕಠಿಣವಾಗಿದ್ವು. ಒಂದು ಹಂತದಲ್ಲಿ ಕಂಪನಿಯಲ್ಲಿ ಕೇವಲ 4 ಜನ ಉದ್ಯೋಗಿಗಳಷ್ಟೇ ಉಳಿದುಕೊಂಡಿದ್ರು. ಆದರೆ 2001 ಮತ್ತು 2002ರಲ್ಲಿ ಗಾಲ್ಫ್ ಜಗತ್ತಿನ ದಂತಕತೆ ಟೈಗರ್ ವುಡ್ಸ್ ಅವರ ಸತತ ಗೆಲುವು ಗಾಲ್ಫ್ ಮಾರುಕಟ್ಟೆಗೆ ಜಾಹೀರಾತುದಾರರನ್ನ ಸೆಳೆಯಿತು. ಇದು golf.comಗೆ ಕೂಡ ಅದೃಷ್ಟ ತಂತು ಮತ್ತು ಕಂಪನಿ ನಿಧಾನವಾಗಿ ಚೇತರಿಸಿಕೊಳ್ಳಲು ಆರಂಭಿಸಿತು. 2006ರಲ್ಲಿ ಟೈಮ್ ಇಂಕ್ ಎಂಬ ದೊಡ್ಡ ಕಂಪನಿಯು golf.com ಅನ್ನ 24 ಮಿಲಿಯನ್ ಡಾಲರ್ಗೆ, ಅಂದರೆ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ಸುಮಾರು 209 ಕೋಟಿ ರೂಪಾಯಿಗೆ ಖರೀದಿಸಿತು. ಈ ಒಪ್ಪಂದದಿಂದ ಮೈಕ್ ಮತ್ತು ಕಾಸ್ ಸೇರಿದಂತೆ ಮೂವರು ಸಹ ಸಂಸ್ಥಾಪಕರಲ್ಲಿ ಪ್ರತಿಯೊಬ್ಬರೂ ಸುಮಾರು 15.7 ಕೋಟಿ ರೂಪಾಯಿಗಳನ್ನು ಪಡೆದುಕೊಂಡರು. ತಮ್ಮ ಯಶಸ್ಸಿನ ಬಗ್ಗೆ ಮಾತನಾಡುವ ಕಾಸ್, ನಮ್ಮ ಈ ಗೆಲುವಿನ ಹಿಂದೆ ಕಷ್ಟವನ್ನ ಸಹಿಸಿಕೊಳ್ಳುವ ಮನೋಭಾವ ಇತ್ತು. ಸಾಂಪ್ರದಾಯಿಕ ಕೆಲಸಗಳಲ್ಲಿ ಸಿಲುಕಿಕೊಳ್ಳಲು ನಾವು ಇಷ್ಟಪಡಲಿಲ್ಲ ಅಂತಾರೆ. ಕಷ್ಟ ಮತ್ತು ಸಂಕಟವನ್ನ ಪ್ರೀತಿಸಲು ಕಲಿಯುವವರೇ ನಿಜವಾದ ಉದ್ಯಮಿಗಳು. ನಾವು ಉದ್ದೇಶವನ್ನ ಕಂಡುಕೊಳ್ಳೋದೇ ಇಂತಹ ಸವಾಲುಗಳಲ್ಲಿ ಅಂತ ಇದಕ್ಕೆ ಧ್ವನಿಗೂಡಿಸಿದ್ರು ಮೈಕ್.
ಈ ದಂಪತಿ ಇಲ್ಲಿಗೆ ತಮ್ಮ ಪಯಣ ನಿಲ್ಲಿಸಲಿಲ್ಲ. 2012ರಲ್ಲಿ ತಮ್ಮ ಮತ್ತೊಂದು ಕಂಪನಿಯಾದ ಬಡ್ಡಿ ಮೀಡಿಯಾವನ್ನ $745 ಮಿಲಿಯನ್, ಅಂದರೆ ಸುಮಾರು 6,508 ಕೋಟಿ ರೂಪಾಯಿಗಳ ಬೃಹತ್ ಮೊತ್ತಕ್ಕೆ ಮಾರಾಟ ಮಾಡಿ ಸೋಲನ್ನ ಮೆಟ್ಟಿ ನಿಂತರೆ ಯಶಸ್ಸು ಖಂಡಿತ ಎಂಬ ಸಂದೇಶವನ್ನ ಸಾರಿದ್ದಾರೆ.